ಕೇಂದ್ರ ಸರ್ಕಾರದ ಜನಪರ ಯೋಜನೆಗಳ ಕುರಿತು ಅರಿವು ಮೂಡಿಸುವ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಮೈಸೂರು ಜಿಲ್ಲೆಯಲ್ಲಿ ಯಶಸ್ವಿಯಾಗಿ ಮುಂದುವರೆದಿದ್ದು, ಇಂದು ಗೌರಿಶಂಕರ ಬಡಾವಣೆಯಲ್ಲಿ ಪ್ರಚಾರ ಕಾರ್ಯ ನಡೆಸಲಾಯಿತು. ಇದೇ ವೇಳೆ ಕೇಂದ್ರ ಸರ್ಕಾರದ ಯೋಜನೆಗಳ ಕುರಿತು ಕಿರುಚಿತ್ರ ಪ್ರದರ್ಶಿಸಲಾಯಿತು.
ಸ್ವಾವಲಂಬಿ ರಾಷ್ಟ್ರವನ್ನಾಗಿ ಮಾಡುತ್ತೇವೆ.
ಬಟ್ಟೆ ವ್ಯಾಪಾರಕ್ಕೆ ಅಂತ ಹತ್ತು ಸಾವಿರ ರೂಪಾಯಿ ಲೋನ್ ತೊಗೊಂಡಿದ್ದೀನಿ.
ದೂರದರ್ಶನದೊಂದಿಗೆ ಫಲಾನುಭವಿ ಗಂಗಾಂಬಿಕೆ, ಸ್ವನಿಧಿ ಯೋಜನೆ ಮೂಲಕ ಸಾಲ ಪಡೆದು ಬಟ್ಟೆ ವ್ಯಾಪಾರ ಆರಂಭಿಸಿದ್ದು, ಸ್ವಾವಲಂಬಿ ಜೀವನ ರೂಪಿಸಿಕೊಳ್ಳಲು ಸಾಧ್ಯವಾಯಿತು ಎಂದರು.
ಏನು ಸರ್, ಈಗ ತೊಗೊಂಡಿದ್ದೀನಿ, ಬಟ್ಟೆ ವ್ಯಾಪಾರಕ್ಕೆಲ್ಲ ಹಾಕ್ಕೊಂಡಿದ್ದೀನಿ, ನಡೀತಾ ಇದೆ, ಚೆನ್ನಾಗಿ ನಡೀತಾ ಇದೆ ವ್ಯಾಪಾರ. ನಾನು ಬಟ್ಟೆ ವ್ಯಾಪಾರ ಎಂಟು ವರ್ಷದಿಂದ ಮಾಡ್ತಾ ಇರೋದು. ಇದರಿಂದ ನನಗೆ ಅನುಕೂಲ ಆಗಿದೆ ಸರ್, ಖುಷಿಯಾಗಿದೆ. ಕೈ ಸಾಲ ಏನೂ ಇಲ್ಲ ಸರ್. ಈ ಬ್ಯಾಂಕ್ ಅವ್ರು ಕರೆದು ಹತ್ತು ಸಾವಿರ ರೂಪಾಯಿ ಕೊಟ್ಟಿದ್ದಾರೆ. ಕಾರ್ಮಿಕರ ಕಾರ್ಡ್ ಮಾಡಿಸ್ಕೊಂಡಿದ್ದೆ, ಹತ್ತು ಸಾವಿರ ರೂಪಾಯಿ ಕೊಟ್ಟಿದ್ದಾರೆ.
ಈಗ ಒಂದು
ಹತ್ತು ಸಾವಿರ ರೂಪಾಯಿ ಬಟ್ಟೆ ವ್ಯಾಪಾರಕ್ಕೆ ಹಾಕೊಂಡಿದ್ದೀನಿ ನಾನೀಗ. ಬಟ್ಟೆ ವ್ಯಾಪಾರ ಮಾಡ್ತಾ ಇದ್ದೀನಿ ಸರ್ ನಾನೀಗ.
ವರ್ಷದಿಂದ ನಾನು ಟೈಲರಿಂಗ್ ಕೆಲಸ,
ಮತ್ತೋರ್ವ ಫಲಾನುಭವಿ ಮಂಜುಳಾ, ಬ್ಯಾಂಕ್ನಿಂದ ಸಾಲ ಪಡೆದು ದರ್ಜಿ ವೃತ್ತಿ ಆರಂಭಿಸಿದ್ದು, ಆರ್ಥಿಕವಾಗಿ ಸಬಲರಾಗಲು ಸಹಕಾರಿಯಾಗಿದೆ ಎಂದರು.
ಅದು ತುಂಬ ಚೆನ್ನಾಗಿದೆ ಸ್ಕೀಮು ಅಂತ ಹೇಳೋದಕ್ಕೆ ಇದು ಮಾಡ್ತೀನಿ. ತುಂಬ ಖುಷಿ ಆಗುತ್ತೆ ನಮಗೆ, ತುಂಬ ಖುಷಿ ಆಗ್ತಾಯಿದೆ ಸರ್.
ಹಾಗಾಗಿ ಇವತ್ತು ಎಲ್ಲ
ಸ್ಥಳೀಯರಾದ ಮಹೇಶ್, ಕೇಂದ್ರ ಸರ್ಕಾರದ ವಿವಿಧ ಯೋಜನೆಗಳ ಕುರಿತು ಪ್ರತಿಯೊಬ್ಬ ಪ್ರಜೆಗೂ ಮಾಹಿತಿ ತಲುಪಿಸುವುದು ಸಂಕಲ್ಪ ಯಾತ್ರೆಯ ಮುಖ್ಯ ಉದ್ದೇಶವಾಗಿದೆ ಎಂದರು.
ಮತ್ತು ನಮ್ಮ ಕೇಂದ್ರ ಸರ್ಕಾರದ narendra modi ನೇತೃತ್ವದ ಸರ್ಕಾರ ಜಾರಿಗೆ ತಂದಿರೋ ಯೋಜನೆಗಳನ್ನು ಹೇಗೆ ಸದುಪಯೋಗ ಪಡಿಸ್ಕೋಬೇಕು, ಮುಂದೆ ಅದನ್ನು ಹೇಗೆ ಉತ್ತಮಪಡಿಸ್ಕೊಂಡು ತಮ್ಮ ಬದುಕನ್ನು ರೂಪಿಸ್ಕೋಬೇಕು, ಮತ್ತು ಏನು narendra modiಯವರ ಸಂಕಲ್ಪ ಎರಡು ಸಾವಿರದ ನಲವತ್ತ ನಲವತ್ತೇಳಕ್ಕೆ ಒಂದು ಸುಸ್ಥಿರ ಭಾರತವನ್ನು ನಿರ್ಮಾಣ ನಿರ್ಮಾಣ ಮಾಡಬೇಕು ಅಂತ ಅವ್ರು ಅಂದ್ಕೊಂಡಿದ್ದಾರೆ. ಅದಕ್ಕೆ ಪೂರಕವಾಗಿ ಏನೇನು ಸಲಹೆಗಳಿದೆ, ಏನು ಸೂಚನೆಗಳಿದೆ, ಅದನ್ನು ಕೂಡ ಅವರ ಜೊತೆ.